ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಎಲ್ಲ ಉಂಗುರಗಳು ಬಂದ್ಬಿಟ್ಟು ಬರೀ ನೂರು ರೂಪಾಯಿಗೆ ಸಿಗ್ತಾ ಇದ್ದಾವೆ. ನಿಮ್ಮ ನೋಡ್ಬೋದು, ಇವು ನಿಜವಾಗ್ಲೂ ಚಿನ್ನದ ಉಂಗುರ ಅಂತ. ನಿಜವಾಗ್ಲೂ ಚಿನ್ನದ ಉಂಗುರ ಅಲ್ಲ ಇವೆಲ್ಲ. ಸೊ ನಿಮಗೆ ಗೊತ್ತು, ನೀವೆಲ್ಲರ ಹತ್ರ ತೊಗೊಂಡಿರ್ತೀರ, ನೂರು ರೂಪಾಯಿ ನೂರು ರೂಪಾಯಿ ಅಂತ ಮಾರ್ಕೊಂಬರ್ತಾ ಇರ್ತಾರೆ. ಸೊ ಅದೇ ರೀತಿಯ ಉಂಗುರಗಳು ಇವು. ನಿಮಗೇನಾದರೂ ಇಷ್ಟ ಆದರೆ, ಬೇಕು ನಮಗೆ ಉಂಗುರ ಅಂದರೆ, ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ತೀನಿ, ನಂಬರ್ಗೆ ಕರೆ ಮಾಡಿ ಬರೀ ನೂರು ರೂಪಾಯಿ ಉಂಗುರನ ಪರ್ಚೇಸ್ ಮಾಡಿ. ಇವು ಕೈಗೆ ಹಾಕೊಂಡಷ್ಟು ತುಂಬ ಕಾಂತಿಯುತವಾಗಿ ಕಾಣಿಸ್ತವೆ. ಈ ನೆಕ್ಲೆಸ್ಸು, ಲಾಂಗ್ ಸರ ಎಲ್ಲಿ ಸಿಗುತ್ತೆ? ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ, ಎಲ್ಲಿ ಸಿಗುತ್ತೆ, ಯಾವ ಇದರಲ್ಲಿ ಮಾಡಿಸಿದ್ರು ಅಂತ ಕೇಳೋರಿಗೆ, ಗಣೇಶ ಜ್ಯುವೆಲರಿ ಶಾಪ್ ಅವರ ಒಂದು ಶಾಪಲ್ಲಿ ಇದು ರೆಡಿ ಆಗಿರುವಂಥ long chain necklace set, wedding set. ನಿಮ್ಗೆ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿರ್ತೀವಿ. ಇದೇ ರೀತಿಯ ಡಿಸೈನ್ಸು ಅವೈಲಬಲ್ ಇರುತ್ತೆ, ಮಾಡಿಸ್ಕೊಬೋದು. ಹೋಗಿ ಒಂದ್ಸಲ ಶಾಪ್ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ. ವೆಡ್ಡಿಂಗ್ ಸೆಟ್ನ ಮಿಸ್ ಮಾಡ್ಕೊಬೇಡಿ. ಇಯರಿಂಗ್ಸ್ನ ಕೇಳ್ತಾ ಇದ್ರೆ, ಈ ಥರ ಇಯರಿಂಗ್ಸ್ ಈಗ ಹೊಸ್ದಾಗಿ ಬಂದಿದ್ದಾವೆ, ತುಂಬಾ ಅದ್ಭುತವಾಗಿದ್ದಾವೆ. ನೋಡ್ಬೋದು ನೀನು, ಎಷ್ಟು ಚೆನ್ನಾಗಿ ಕಾಣಿಸ್ತಾವೆ ಗೊತ್ತಾ? ಕಿವಿ ತುಂಬ ತುಂಬ ದೊಡ್ಡದಾಗಿ ಬಂದಿರುವಂಥ ಇಯರಿಂಗ್ಸು. ಬೇಕು ಅಂದರೆ ಎಸ್ ಅಂತ ಕಮೆಂಟ್ಸ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಅವಲಕ್ಕಿ ಚೈನು ಪ್ರತಿಯೊಬ್ಬರು ಮನೇಲೂ ಇದ್ದೇ ಇತ್ತು, ಆದರೆ ಈಗ ತುಂಬ ಕಡಿಮೆ ಆಗಿದ್ದಾವೆ. ಈ ಅವಲಕ್ಕಿ ಚೈನ್ಗೆ ಮೋಪ್ ಹಾಕಿ ಹೊಸ್ದಾಗಿ ಮಾಡಿದ್ದಾರೆ. ಶಾಪ್ ಅಡ್ರೆಸ್ಸು ಎಲ್ಲ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬುಕ್ಕಿಂಗ್ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ. ಒನ್ ಗ್ರಾಮ್ ಗೋಲ್ಡಲ್ಲೂ ನೀವು ಮಾಡಿಸ್ಕೊತೀವಿ ಅಂದರೆ ಮಾಡಿಕೊಡ್ತಾರೆ. ಚಿಂದಲ್ಲಿ ಬೇಕಾದರೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಚಿಂದಲ್ಲಿ ಮಾಡಿರೋವಂಥದ್ದು ಇದು ಅವಲಕ್ಕಿ ಸರ. ಎಲ್ಲರ ಮನೆ ಅವ್ರ ಅಮ್ಮಂದಿರ ಹತ್ರ ಇದ್ದೇ ಇತ್ತು. ಈಗ ತುಂಬ ಈ ರೀತಿಯ ಒಂದು ಡಿಸೈನ್ಸ್ ಕಡಿಮೆನೇ ಆಗಿಬಿಟ್ಟಿದ್ದಾವೆ. ಯಾರು ನೋಡ್ರು ಈ ಡಿಸೈನ್ಸ್ ಮಡಿಕೊಂಡೇ ಇಲ್ಲ. ಸೊ ಹಾಗಾಗಿ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ, ಮಿಸ್ ಮಾಡ್ಕೊಬೇಡಿ. ಶಾಪ್ಗೆ ವಿಸಿಟ್ ಕೊಡಿ ಒಂದು ಸಲ.